ವಿಧಾನ ಪರಿಷತ್ ಸದಸ್ಯರಂತ ಶರಣಗೌಡ ಪಾಟೀಲ್ ಬಯ್ಯಾಪುರ ಅವರು ಮಕ್ಕಳಿಗೆ ಪೌಷ್ಟಿಕ ಆಹಾರವನ್ನ ಕೊಡ್ತಾ ಇದ್ದಾರೆ. ಆ ಆಹಾರವನ್ನ ಎಂದೂ ಕೆಡಿಸಬಾರ್ದು. ಆ ಉದ್ದೇಶದಿಂದ ಮಕ್ಕಳು ಎಲ್ಲರೂ ಹಾಲನ್ನ ತೆಗೆದುಕೊಳ್ಬೇಕಾಗಿ ವಿನಂತಿ. ಇನ್ನೊಂದೆರಡು ಗ್ಲಾಸ್ ಹಾಲು ಕಳಿಸ್ರಿ ಮಕ್ಕಳು. ಇನ್ನೊಂದಿಬ್ರು ಮಕ್ಕಳು ಬರ್ಬೇಕು. ಇನ್ನೊಂದ್ ನಾಲ್ಕು ಜನ ಮಕ್ಕಳು, ಟೀಚರ್ಸ್, ಇನ್ನೊಂದ್ ನಾಲ್ಕು ಮಂದಿ ಮಕ್ಕಳು ಕಳಿಸ್ರಿ. ಬರ್ರಿ ಬೇಗ ಬರ್ಬೇಕಾ? ಓಡು ಬರ್ರಿ, ಓಡು ನಾಲ್ಕು ಮಂದಿ. ಎಸ್, ಹಾ ಸಾಕು, ತಗೊಳ್ರಿ ಹಾಲು. ಹಾಲು ತಗೊಂಡು ಬರ್ರಿ, ಇನ್ನೊಂದು ನಾಲ್ಕು ಗ್ಲಾಸ್ ಕಳಿಸ್ಕೊಡ್ರಿ. ಸಾಂಕೇತಿಕವಾಗಿ ಇನ್ನು ಮಕ್ಕಳಿಗೆ ಹಾಲನ್ನು.